ಹನುಮದ್ರತ್ವ ಹಿನ್ನೆಲೆ ಇಂದು ಲಕ್ಷಾಂತರ ಭಕ್ತರಿಂದ ಮಾಲೆ ವಿಸರ್ಜನೆ. ಮಾಲೆ ವಿಸರ್ಜನೆಗೆ ಆಗಮಿಸಿದ ಲಕ್ಷಾಂತರ ಭಕ್ತರು. ಹನುಮ ಜನ್ಮಸ್ಥಳದಲ್ಲಿ ಮಾಲೆ ವಿಸರ್ಜನೆ. ಮಧ್ಯರಾತ್ರಿ ಒಂದು ಗಂಟೆಯಿಂದಲೇ ಆಂಜನೇಯನ ದರ್ಶನಕ್ಕೆ ಬಂದ ಭಕ್ತಗಣ. ಹನುಮದ್ರತ್ವ ಹಿನ್ನೆಲೆಯಲ್ಲಿ ಆಂಜನೇಯನಿಗೆ ವಿಶೇಷ ಪೂಜೆ ಸಲ್ಲಿಸಿಕೆ. ಅಂಜನಾದ್ರಿ ಪೀಠಾಧಿಪತಿ ಶ್ರೀ ವಿದ್ಯಾದಾಸಬಾಬಾ ನೇತೃತ್ವದಲ್ಲಿ ವಿಶೇಷ ಪೂಜೆ ಸಲ್ಲಿಕೆ. ಹಾಲಿನ ಅಭಿಷೇಕ, ನೂರ ಒಂದು ಎಳನೀರಿನಿಂದ ವಿಶೇಷ ಅಭಿಷೇಕ, ಪಂಚಾಮೃತ ಅಭಿಷೇಕದ ಮೂಲಕ ವಿಶೇಷ ಪೂಜೆ ಸಲ್ಲಿಸಿದ ಪ್ರಧಾನ ಅರ್ಚಕ ವಿದ್ಯಾದಾಸ ಬಾಬಾ. ಕೊಪ್ಪಳ ಜಿಲ್ಲೆಯ Gangavathi ತಾಲೂಕಿನ ಅಂಜನಾದ್ರಿ ಪರ್ವತದಲ್ಲಿರುವ ಹನುಮ ಜನ್ಮಸ್ಥಳ. ವಿಶೇಷ ಅಲಂಕಾರದಿಂದ ಗಮನ ಸೆಳೆಯುತ್ತಿರುವ ಅಂಜನಾದ್ರಿ ಪರ್ವತ. ಐನೂರ ಎಪ್ಪತ್ತೈದು ಪರ್ವತದ ಮೆಟ್ಟಿಲೇರಿ ಆಂಜನೇಯನ ದರ್ಶನ ಪಡೆದ ಭಕ್ತಗಣ.
ಅಂಜನಾದ್ರಿಯ ಪೀಠಾಧಿಪತಿಗಳಾದಂಥ ಮಹಾಸಂತ ಶ್ರೀ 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 ವಿದ್ಯಾದಾಸ್ ಬಾಬಾ ಅವರ ಆಜ್ಞಾನುಸಾರ ಕಳೆದ ಹದಿನೆಂಟು ವರ್ಷಗಳ ಹಿಂದೆ ಅಂಜನಾದ್ರಿ ಪರ್ವತಕ್ಕೆ ನಾವು ಮಾಲೆಯನ್ನ ಧಾರಣೆ ಮಾಡಿಕೊಂಡು ಬಂದ ಬರ್ತಾ ಇದ್ದೀವಿ. ತಾವುಗಳೆಲ್ಲರೂ ದಯಮಾಡಿ ಪವಿತ್ರವಾದ ಮಾಲೆಯನ್ನ ಧಾರಣೆ ಮಾಡ್ಕೊಂಡು ಬಂದಿದ್ದೀರಾ. ತಾವುಗಳೆಲ್ಲರೂ
ಬಲೋ ಬಜರಂಗ ಬಲಿ ಮಹಾರಾಜ ಕಿ, ಬಲೋ ಪವನ ಪುತ್ರ ಹನುಮಾನ ಕಿ, ಬಲೋ ಅಂಜನಾತನಯ ಕಿ, ಅಯೋಧ್ಯಾಧಿಪತಿ ಶ್ರೀರಾಮಚಂದ್ರ ಭಗವಾನ ಕಿ. ಬಜರಂಗಿ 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 ಬಜರಂಗಿ, ಜೈ ಶ್ರೀರಾಮ್, ಜಯ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಕರ್ನಾಟಕ ಸರ್ಕಾರ ನಮಗೆಲ್ರಿಗೂ ವೇದ ಪಾಠಶಾಲೆ ಹತ್ರ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾವುಗಳೆಲ್ಲರೂ ಊಟ ಮಾಡಿಕೊಂಡು ನಮ್ಮ ನಮ್ಮ ಸ್ವಸ್ಥಾನಗಳಿಗೆ ತೆರಳೋಣ.
ನಿಧಾನವಾಗಿ ತೆರಳಬೇಕು, ಯಾರು ಅವಸರ ಮಾಡ್ಕೋಬಾರ್ದು. ಅದು ಬೆಟ್ಟ ಇದೆ, ಕಾಲು ಜಾರುವ ಬಂಡೆಗಳಿದಾವೆ, ದಯಮಾಡಿ ನೋಡ್ಕೊಂಡು ತೆರಳ್ರಿ. ಯಾರು ಅವಸರ ಮಾಡಬಾರ್ದು, ಯಾರು ತಳ್ಳಾಟವನ್ನ ನೂಕಾಟವನ್ನ ನೂಕು ನುಗ್ಗಲು ಮಾಡಬಾರ್ದು, ಯಾರು ತಳ್ಳಾಡಬಾರ್ದು.